ನಮಸ್ಕಾರ. ಎಂದಾದ್ರೂ ಯೋಚಿಸಿದ್ದೀರಾ, ಭಯವಾದಾಗ ನಮ್ಮ ಹೃದಯದ ಬಡಿತ ಯಾಕೆ ಜೋರಾಗುತ್ತೆ, ಅಥವಾ ನಾವು ರಾತ್ರೋರಾತ್ರಿ ಹೇಗೆ ಎತ್ತರ ಬೆಳಿತೇವೆ ಅಂತ? ಇದರ ಹಿಂದೆ ಬರೀ ನರಗಳ ಆಟ ಇಲ್ಲ, ಬದಲಿಗೆ ನಮ್ಮ ಇಡೀ ದೇಹದಲ್ಲಿ ಸಂದೇಶಗಳನ್ನ ಕಳಿಸುವ ಒಂದು ಅದ್ಭುತವಾದ ರಾಸಾಯನಿಕ ಜಾಲವೇ ಇದೆ. ಬನ್ನಿ, ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ಆ ಜಾಲದ ಸೂತ್ರಧಾರಿಗಳಾದ ಹಾರ್ಮೋನ್ಗಳ ಬಗ್ಗೆ ಮಾತಾಡೋಣ. ನಮ್ಮ ದೇಹದಲ್ಲಿ ಕೋಆರ್ಡಿನೇಷನ್ಗೆ, ಅಂದ್ರೆ ಸಹಭಾಗಿತ್ವಕ್ಕೆ ಎರಡು ಮುಖ್ಯ ಸಿಸ್ಟಮ್ಸ್ ಇವೆ. ಒಂದು ನರವ್ಯೂಹ. ಇದು ಕರೆಂಟ್ ವೈರ್ ಇದ್ದ ಹಾಗೆ ಸಿಗ್ನಲ್ಗಳನ್ನ ತುಂಬಾನೇ ವೇಗವಾಗಿ ಪರ್ಟಿಕ್ಯುಲರ್ ಜಾಗಕ್ಕೆ ತಲುಪಿಸುತ್ತೆ. ಇನ್ನೊಂದಿದೆ, ಅದೇ ಹಾರ್ಮೋನ್ ವ್ಯವಸ್ಥೆ. ಇದು ಸ್ವಲ್ಪ ನಿಧಾನ, ಆದ್ರೆ ರಾಸಾಯನಿಕ ಸಂದೇಶಗಳ ಮೂಲಕ ಇಡೀ ದೇಹದ ಮೇಲೆ ದೊಡ್ಡ ಪ್ರಭಾವ ಬೀರುತ್ತೆ. ಹಾಗಾದ್ರೆ ಒಂದ್ ಪ್ರಶ್ನೆ ಬರುತ್ತೆ, ಅಷ್ಟು ಫಾಸ್ಟ್ ಆಗಿರೋ ನರವ್ಯೂಹ ಇದ್ದ ಮೇಲೆ ಈ ಸ್ಲೋ ಆಗಿರೋ ಕೆಮಿಕಲ್ ಸಿಸ್ಟಮ್ ಯಾಕ್ ಬೇಕು ಅಲ್ವಾ? ಕಾರಣ ಇಷ್ಟೇ, ನಮ್ಮ ನರಗಳು ಅಥವಾ ನರ್ವ್ಸ್ ದೇಹದ ಪ್ರತಿಯೊಂದು ಸೆಲ್ನೂ ತಲುಪೋಕೆ ಆಗಲ್ಲ. ಎಲ್ಲೆಲ್ಲಿಗೆ ನರಗಳು ತಲುಪೋದಿಲ್ವೋ ಅಲ್ಲೆಲ್ಲ ಈ ರಾಸಾಯನಿಕ ವ್ಯವಸ್ಥೆ ಹೀರೋ ಆಗಿ ಎಂಟ್ರಿ ಕೊಡುತ್ತೆ. ಸರಿ, ಹಾಗಾದ್ರೆ ಇಡೀ ದೇಹದಲ್ಲಿ ಓಡಾಡೋ ಈ ರಾಸಾಯನಿಕ ಸಂದೇಶವಾಹಕರು ಯಾರು? ಅವರೇ ಹಾರ್ಮೋನ್ಗಳು. ನಮ್ಮ ದೇಹದ ಎರಡನೇ ಆದ್ರೆ ಅಷ್ಟೇ ಮುಖ್ಯವಾದ ಒಂದು ಕಮ್ಯುನಿಕೇಷನ್ ಸಿಸ್ಟಮ್ನ ಹೀರೋಗಳು ಇವೆ. ಸಿಂಪಲ್ ಆಗಿ ಹೇಳೋದಾದ್ರೆ ಹಾರ್ಮೋನ್ ಅಂದ್ರೆ ಏನು? ಇದು ನಮ್ಮ ದೇಹದ ಒಂದು ಭಾಗದಲ್ಲಿ ತಯಾರಾಗಿ ರಕ್ತದ ಮೂಲಕ ಪ್ರಯಾಣ ಮಾಡಿ ಇನ್ನೊಂದು ಭಾಗಕ್ಕೆ ಹೋಗಿ ಅಲ್ಲಿ ಒಂದು ನಿರ್ದಿಷ್ಟ ಕೆಲಸ ಮಾಡುವಂತೆ ಪ್ರೇರೇಪಿಸುವ ಒಂದು ಕೆಮಿಕಲ್ ಮೆಸೆಂಜರ್. ಈ ಹಾರ್ಮೋನುಗಳನ್ನ ಉತ್ಪಾದಿಸೋ ಗ್ರಂಥಿಗಳ ಇಡೀ ಸಿಸ್ಟಮ್ಗೆ ನಾವು ಅಂತಃಸ್ರಾವಕ ವ್ಯವಸ್ಥೆ, ಅಂದ್ರೆ ಎಂಡೋಕ್ರೈನ್ ಸಿಸ್ಟಮ್ ಅಂತ ಕರಿತೀವಿ. ಹಾರ್ಮೋನ್ಗಳು ಹೇಗೆ ಕೆಲಸ ಮಾಡ್ತವೆ ಅಂತ ಅರ್ಥ ಮಾಡ್ಕೊಳ್ಳಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಅಡ್ರಿನಲಿನ್. ಇದನ್ನ ಎಮರ್ಜೆನ್ಸಿ ಹಾರ್ಮೋನ್ ಅಂತಾನೆ ಕರೀತಾರೆ. ಯಾಕಂದ್ರೆ ಇದು ನಮ್ಮನ್ನ ಹೋರಾಡು ಅಥವಾ ಓಡಿ ಹೋಗು, ಅಂದ್ರೆ ಫೈಟ್ ಆರ್ ಫ್ಲೈಟ್ ಪರಿಸ್ಥಿತಿಗೆ ರೆಡಿ ಮಾಡುತ್ತೆ. ಈ ಇಡೀ ಪ್ರೋಸೆಸ್ ಇದೆಯಲ್ಲ, ಇದು ಕಣ್ಣು ಮುಚ್ಚಿ ತೆರೆಯೋದೊಳಗೆ ಆಗಿ ಹೋಗುತ್ತೆ. ಏನಾದ್ರೂ ಒಂದು ಅಪಾಯಕಾರಿ ಪರಿಸ್ಥಿತಿ ಬಂತು ಅಂತ ತಕ್ಷಣ ನಮ್ಮ ಅಡ್ರಿನಲ್ ಗ್ರಂಥಿ ಫಟ್ ಅಂತ ಅಡ್ರಿನಲಿನನ್ನು ರಕ್ತಕ್ಕೆ ಬಿಟ್ಟುಬಿಡುತ್ತೆ. ರಕ್ತವೇ ಅದಕ್ಕೆ ಹೈವೇ ಇದ್ದ ಹಾಗೆ. ಅದರ ಮೂಲಕ ಇಡೀ ದೇಹದಲ್ಲಿ ಸಂಚರಿಸಿ ಎಲ್ಲೆಲ್ಲಿ ಕೆಲ್ಸ ಆಗ್ಬೇಕೋ ಆ ಅಂಗಗಳನ್ನ ತಲುಪಿ ಆ ಇಮರ್ಜೆನ್ಸಿಯನ್ನ ಫೇಸ್ ಮಾಡೋಕೆ ಬಾಡಿಯನ್ನ ಸಿದ್ಧ ಮಾಡುತ್ತೆ. ಅಡ್ರಿನಲಿನ್ ಪ್ರಭಾವ ಅಂತೂ ಅದ್ಭುತ. ಹೃದಯ ಜೋರಾಗಿ ಬಡಿಯೋಕ್ ಶುರುವಾಗುತ್ತೆ. ಇದರಿಂದ ಸ್ನಾಯುಗಳಿಗೆ ಜಾಸ್ತಿ ಆಕ್ಸಿಜನ್ ಸಿಗುತ್ತೆ. ಆ ಸಮಯದಲ್ಲಿ ಜೀರ್ಣಕ್ರಿಯೆಯೆಲ್ಲ ಮುಖ್ಯ ಅಲ್ಲ. ಹಾಗಾಗಿ ಅಲ್ಲಿಗೆ ಹೋಗೋ ರಕ್ತವನ್ನೆಲ್ಲ ಸ್ನಾಯುಗಳ ಕಡೆಗೆ ತಿರುಗಿಸಲಾಗುತ್ತೆ. ಉಸಿರಾಟದ ವೇಗ ಹೆಚ್ಚಾಗತ್ತೆ. ಈ ಎಲ್ಲ ಬದಲಾವಣೆಗಳ ಒಂದೇ ಉದ್ದೇಶ, ಒಂತೂ ಹೋರಾಡ್ಬೇಕು, ಇಲ್ಲಾಂದ್ರೆ ಅಲ್ಲಿಂದ ಓಡಿ ಹೋಗ್ಬೇಕು. ಅದಕ್ಕೆ ಬೇಕಾದ ಶಕ್ತಿಯನ್ನು ಒದಗಿಸೋದು. ಅಡ್ರಿನಲ್ ಗ್ರಂಥಿ ಕೇವಲ ಒಂದು ಉದಾಹರಣೆಯಷ್ಟೇ. ಇದೇ ತರಹ ನಮ್ಮ ದೇಹದಲ್ಲಿ ಹಾರ್ಮೋನ್ಗಳನ್ನ ಉತ್ಪಾದಿಸೋ ಹಲವಾರು ಫ್ಯಾಕ್ಟರಿಗಳಿವೆ. ಇವನ್ನೇ ನಾವು ಅಂತಃಸ್ರಾವಕ ಗ್ರಂಥಿಗಳು ಅಂತ ಕರೆಯೋದು. ಇವೆಲ್ಲ ಸೇರಿ ಒಂದು ದೊಡ್ಡ ನೆಟ್ವರ್ಕ್ ಅನ್ನೇ ರೂಪಿಸ್ತವೆ.
ನಮ್ಮ ದೇಹದಲ್ಲಿರೋ ಕೆಲವು ಮೇಜರ್ ಗ್ಲ್ಯಾಂಡ್ಸ್ ಅಂದ್ರೆ ತಲೆಯಲ್ಲಿರೋ ಪಿಟ್ಯೂಟರಿ, ಗಂಟ್ಲಲ್ಲಿರೋ ಥೈರಾಯ್ಡ್, ಕಿಡ್ನಿಗಳ ಮೇಲೆ ಕೂತಿರೋ ಎಡ್ರಿನಲ್, ಹೊಟ್ಟೆಯಲ್ಲಿರೋ ಮೇದೋಜೀರಕ ಗ್ರಂಥಿ ಅಥವಾ ಪ್ಯಾಂಕ್ರಿಯಾಸ್, ಮತ್ತೆ ಪುರುಷರಲ್ಲಿ ವೃಷಣಗಳು ಮತ್ತು ಮಹಿಳೆಯರಲ್ಲಿ ಅಂಡಾಶಯಗಳು. ಇವು ದೇಹದ ಬೇರೆ ಬೇರೆ ಜಾಗದಲ್ಲಿದ್ರೂ ಒಂದಕ್ಕೊಂದು ಕನೆಕ್ಟ್ ಆಗಿ ಕೆಲಸ ಮಾಡ್ತವೆ. ಬರೀ ಎಮರ್ಜೆನ್ಸಿ ಅಷ್ಟೇ ಅಲ್ಲ, ನಮ್ಮ ದಿನನಿತ್ಯದ ಕೆಲಸಗಳಾದ ಬೆಳವಣಿಗೆ, ನಾವು ತಿಂದಿದ್ದು ಶಕ್ತಿಯಾಗ ಬದಲಾಗೋದು, ಅಂದ್ರೆ ಚಯಾಪಚಯ ಕ್ರಿಯೆ, ಇವೆಲ್ಲ ಕಂಟ್ರೋಲ್ ಮಾಡೋಕ್ಕೂ ಹಾರ್ಮೋನುಗಳು ಬೇಕೇ ಬೇಕು. ಇವು ದೇಹದ ಒಂದು ರೀತಿಯ ಬ್ಯಾಲೆನ್ಸನ್ನ ಕಾಪಾಡ್ತವೆ. ಮೊದಲಿಗೆ ಥೈರಾಕ್ಸಿನ್ ಬಗ್ಗೆ ಮಾತಾಡೋಣ. ಇದನ್ನ ನಮ್ಮ ಗಂಟಲಿನ ಭಾಗದಲ್ಲಿರೋ ಥೈರಾಯ್ಡ್ ಗ್ರಂಥಿ ಉತ್ಪಾದಿಸುತ್ತೆ. ನಮ್ಮ ದೇಹದ ಮೆಟಾಬಾಲಿಸಮ್ ಅಂದ್ರೆ ಚಯಾಪಚಯ ಕ್ರಿಯೆಯನ್ನ ರೆಗ್ಯುಲೇಟ್ ಮಾಡಕ್ಕೆ ಇದು ತುಂಬಾನೇ ಇಂಪಾರ್ಟೆಂಟ್ ಹಾರ್ಮೋನ್. ಥೈರಾಕ್ಸಿನ್ ಏನು ಮಾಡುತ್ತೆ ಅಂದ್ರೆ, ನಮ್ಮ ದೇಹದಲ್ಲಿ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ ಮತ್ತೆ ಕೊಬ್ಬು ಹೇಗೆ ಬಳಕೆಯಾಗಬೇಕು ಅನ್ನೋದನ್ನ ನಿಯಂತ್ರಿಸುತ್ತೆ. ಈ ಹಾರ್ಮೋನ್ ತಯಾರಾಗೋಕೆ ಅಯೋಡಿನ್ ಅನ್ನೋದು ತುಂಬಾ ಮುಖ್ಯ. ಅದಕ್ಕೆ ನಾವು ಅಯೋಡೈಸ್ಡ್ ಉಪ್ಪು ಬಳಸಿ ಅಂತ ಹೇಳ್ತಾರಲ್ವಾ, ಅದರ ಕಾರಣ ಇದೆ. ಒಂದು ವೇಳೆ ನಮ್ಮ ಊಟದಲ್ಲಿ ಅಯೋಡಿನ್ ಕಡಿಮೆ ಆದ್ರೆ ಥೈರಾಕ್ಸಿನ್ ಉತ್ಪಾದನೆ ಮೇಲೆ ಹೊಡೆತ ಬೀಳುತ್ತೆ. ಇದರಿಂದ ಗಳಗಂಡ ಅಥವಾ ಗಾಯ್ಟರ್ ಅನ್ನೋ ರೋಗ ಬರುತ್ತೆ. ಇದರಲ್ಲಿ ಕುತ್ತಿಗೆ ಊದ್ಕೊಂಡಾಗೆ ಕಾಣುತ್ತೆ.
ಮುಂದಿನದು ಗ್ರೋತ್ ಹಾರ್ಮೋನ್, ಅಂದ್ರೆ ಬೆಳವಣಿಗೆಯ ಹಾರ್ಮೋನ್. ಹೆಸರೇ ಹೇಳೋ ಹಾಗೆ ಇದು ನಮ್ಮ ದೇಹದ ಬೆಳವಣಿಗೆಯನ್ನ ನೋಡ್ಕೊಳ್ಳುತ್ತೆ. ಇದನ್ನ ನಮ್ಮ ಮೆದುಳಿನ ಕೆಳಗಿರೋ ಪಿಟ್ಯೂಟರಿ ಗ್ರಂಥಿ ರಿಲೀಸ್ ಮಾಡುತ್ತೆ.
ಈ ಹಾರ್ಮೋನು ಇಡೀ ದೇಹದ ಓವರಾಲ್ ಗ್ರೋತ್ಗೆ ಕಾರಣ. ಮೆದುಳಲ್ಲಿರೋ ಹೈಪೋಥಾಲಮಸ್ ಪಿಟ್ಯೂಟರಿ ಗ್ರಂಥಿಗೆ ಸಿಗ್ನಲ್ ಕೊಟ್ಟು ಈ ಹಾರ್ಮೋನು ರಿಲೀಸ್ ಮಾಡಿಸುತ್ತೆ. ಒಂದು ವೇಳೆ ಬಾಲ್ಯದಲ್ಲಿ ಈ ಹಾರ್ಮೋನಿನ ಕೊರತೆಯುಂಟಾದ್ರೆ ಅದು ಕುಬ್ಜತೆಗೆ, ಅಂದ್ರೆ ಡ್ವಾರ್ಫಿಸಂಗೆ ಕಾರಣವಾಗುತ್ತೆ. ಈಗ ಇನ್ಸುಲಿನ್ ಬಗ್ಗೆ ನೋಡೋಣ. ಇದನ್ನ ಪ್ಯಾಂಕ್ರಿಯಾಸ್, ಅಂದ್ರೆ ಮೇದೋಜೀರಕ ಗ್ರಂಥಿ ಉತ್ಪಾದಿಸುತ್ತೆ. ಇದರ ಮುಖ್ಯ ಕೆಲಸ ಏನ್ ಗೊತ್ತಾ? ನಮ್ಮ ರಕ್ತದಲ್ಲಿ ಸಕ್ಕರೆಯ ಪ್ರಮಾಣ, ಅಂದ್ರೆ ಬ್ಲಡ್ ಶುಗರ್ ಲೆವೆಲ್ಸ್ ಅನ್ನ ಕಂಟ್ರೋಲ್ ಮಾಡೋದು. ಇನ್ಸುಲಿನ್ ನಮ್ಮ ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನ ಬ್ಯಾಲೆನ್ಸ್ನಲ್ಲಿಡುತ್ತೆ. ಒಂದು ವೇಳೆ ಇದು ಸರಿಯಾಗಿ ಉತ್ಪತ್ತಿಯಾಗ್ಲಿಲ್ಲ ಅಂದ್ರೆ ರಕ್ತದಲ್ಲಿ ಸಕ್ಕರೆ ಮಟ್ಟ ಜಾಸ್ತಿ ಆಗ್ಬಿಡುತ್ತೆ. ಇದನ್ನೇ ನಾವು ಮಧುಮೇಹ ಅಥವಾ ಡಯಾಬಿಟೀಸ್ ಅಂತ ಕರೆಯೋದು. ಇದು ದೇಹಕ್ಕೆ ತುಂಬಾನೇ ಹಾನಿಕಾರಕ. ಅದಕ್ಕಾಗಿಯೇ ಡಯಾಬಿಟೀಸ್ ಇರೋ ಕೆಲವರಿಗೆ ಇನ್ಸುಲಿನ್ ಇಂಜೆಕ್ಷನ್ ಮೂಲಕ ಚಿಕಿತ್ಸೆ ಕೊಡ್ತಾರೆ. ಹಾಗಾದ್ರೆ ಒಟ್ಟುನಲ್ ನೋಡೋದಾದ್ರೆ, ಒಂದೊಂದು ಹಾರ್ಮೋನು ಒಂದೊಂದು ನಿರ್ದಿಷ್ಟ ಗ್ರಂಥಿಯಿಂದ ಬಂದು ತನ್ನದೇ ಆದ ಒಂದು ಸ್ಪೆಸಿಫಿಕ್ ಕೆಲ್ಸವನ್ನ ಮಾಡುತ್ತೆ. ಬೆಳವಣಿಗೆಯ ಹಾರ್ಮೋನ್, ಥೈರಾಕ್ಸಿನ್, ಇನ್ಸುಲಿನ್, ಅಡ್ರಿನೆಲಿನ್ ಪ್ರತಿಯೊಂದಕ್ಕೂ ಅದರದ್ದೇ ಆದ ಮುಖ್ಯವಾದ ಪಾತ್ರ ಇದೆ.
ಸರಿ, ಎಲ್ಲವೂ ಓಕೆ. ಆದ್ರೆ ಈ ಪವರ್ಫುಲ್ ಕೆಮಿಕಲ್ಸ್ಗಳನ್ನ ಯಾವಾಗ ರಿಲೀಸ್ ಮಾಡಬೇಕು, ಯಾವಾಗ ನಿಲ್ಲಿಸ್ಬೇಕು ಅಂತ ದೇಹಕ್ಕೆ ಹೇಗೆ ಗೊತ್ತಾಗತ್ತೆ? ಈ ಹಾರ್ಮೋನ್ಗಳನ್ನ ಹೇಗೆ ಕಂಟ್ರೋಲ್ ಮಾಡ್ಲಾಗತ್ತೆ? ಇದರ ಹಿಂದೆ ಒಂದು ಸಖತ್ ಸಿಸ್ಟಮ್ ಇದೆ. ಆ ಸಿಸ್ಟಮ್ಗೆ ನಾವು ಹಿಮ್ಮಾಹಿತಿ ಕಾರ್ಯವಿಧಾನ ಅಥವಾ ಫೀಡ್ಬ್ಯಾಕ್ ಮೆಕ್ಯಾನಿಸಮ್ ಅಂತ ಕರಿತೀವಿ. ಇದು ಸಿಂಪಲ್ ಆಗಿ ಹೇಳೋದಾದ್ರೆ, ನಮ್ಮ ಮನೆಯಲ್ಲಿರೋ ಎಸಿ ಥರ್ಮೋಸ್ಟ್ಯಾಟ್ ಇದ್ದಾಗೆ. ರೂಮ್ ತಣ್ಣಗಾದಾಗ ತಾನಾಗೆ ಆಫ್ ಆಗಿ ಬಿಸಿಯಾದಾಗ ಆನ್ ಆಗುತ್ತಲ್ವಾ, ಹಾಗೆಯೇ ದೇಹವು ಹಾರ್ಮೋನುಗಳ ಪ್ರಮಾಣವನ್ನ ತಾನೇ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ.
ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಬ್ಲಡ್ ಶುಗರ್ ಎಕ್ಸಾಂಪಲ್ ತಗೊಳ್ಳೋಣ. ನಾವೇನಾದ್ರೂ ಸಿಹಿ ತಿಂದಾಗ ರಕ್ತದಲ್ಲಿ ಸಕ್ಕರೆ ಮಟ್ಟ ಜಾಸ್ತಿಯಾಗತ್ತೆ. ಇದನ್ನ ಪ್ಯಾಂಕ್ರಿಯಾಸ್ನಲ್ಲಿರೋ ಸೆಲ್ಸ್ಗಳು ಪತ್ತೆ ಮಾಡ್ತವೆ. ತಕ್ಷಣ ಅವು ಇನ್ಸುಲಿನನ್ನ ಜಾಸ್ತಿ ಉತ್ಪಾದಿಸ್ತವೆ. ಇನ್ಸುಲಿನ್ ಕೆಲ್ಸ ಶುರು ಮಾಡ್ದ ಮೇಲೆ ರಕ್ತದಲ್ಲಿ ಸಕ್ಕರೆ ಮಟ್ಟ ಕಮ್ಮಿಯಾಗತ್ತೆ. ಸಕ್ಕರೆ ಲೆವೆಲ್ ನಾರ್ಮಲ್ಗೆ ಬಂದ ತಕ್ಷಣ ಇನ್ಸುಲಿನ್ ಉತ್ಪಾದನೆ ಕೂಡ ತಾನಾಗಿಯೇ ಕಮ್ಮಿಯಾಗತ್ತೆ. ನೋಡಿದ್ರಾ, ಎಂಥ ಒಂದು ಪರ್ಫೆಕ್ಟ್ ಬ್ಯಾಲೆನ್ಸಿಂಗ್ ಆಕ್ಟ್! ಹೀಗೆ ಹಾರ್ಮೋನುಗಳು ಮತ್ತು ಅವುಗಳ ಫೀಡ್ಬ್ಯಾಕ್ ಸಿಸ್ಟಮ್ ನಮ್ಮ ದೇಹದೊಳಗಿನ ಒಂದು ಅದ್ಭುತವಾದ ಇಂಜಿನಿಯರಿಂಗ್ ಅಂತಾನೇ ಹೇಳ್ಬಹುದು. ಇದು ನಮ್ಮ ಆಂತರಿಕ ಜಗತ್ತನ್ನ ಸದಾ ಸಮತೋಲನದಲ್ಲಿಡುತ್ತೆ. ಹಾಗಾದ್ರೆ ಒಂದ್ ಯೋಚನೆ ಮಾಡಿ, ನಮ್ಮ ದೇಹದ ಈ ಸೂಕ್ಷ್ಮವಾದ ರಾಸಾಯನಿಕ ಸಮತೋಲನಕ್ಕೂ ನಮ್ಮ ಭಾವನೆಗಳಿಗೂ ನಮ್ಮ ನಡವಳಿಕೆಗೂ ಏನಾದ್ರೂ ಸಂಬಂಧ ಇರಬಹುದಾ? ಖಂಡಿತವಾಗಿಯೂ ಇದೆ. ಅದ್ರ ಬಗ್ಗೆ ಇನ್ನೊಮ್ಮೆ ಮಾತಾಡೋಣ.